ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನೀವು ನೋಡ್ತಾ ಇರ್ಬೋದು, ಅಡುಗೆ ಮನೆನ ಸ್ವಲ್ಪ ಚೇಂಜ್ ಮಾಡಿದ್ದೀನಿ. ಅಂದರೆ ಗ್ಯಾಸ್ ಸ್ಟವ್ವು, ಮೂರು ಒಲೆ ಗ್ಯಾಸ್ ಸ್ಟವ್ನ ತೊಗೊಂಬಂದು ಇಟ್ಟಿದ್ದೀನಿ. ಇದು ನಾನು ಬ್ಯಾಂಗ್ಳೂರಲ್ಲಿ ಯೂಸ್ ಮಾಡ್ತಾ ಇದ್ದೆ. ಅದಾದ ನಂತರ ಇಲ್ಲಿ ಬಂದು ಸ್ಟೀಲ್ ಗ್ಯಾಸ್ ಸ್ಟವ್ ಇತ್ತು. ಹಾಗಾಗಿ ಅದು ಎರಡು ಒಲೆ ಗ್ಯಾಸ್ ಸ್ಟವ್ನ ತೆಗೆದಿಟ್ಬಿಟ್ಟು ಇದನ್ನು ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು. ಯಾಕಂದರೆ ಸ್ವಲ್ಪ ಕ್ಲಾರಿಟಿ ಚೆನ್ನಾಗಿ ಬರಲಿ, ವೀಡಿಯೋ ಮಾಡಬೇಕಾದ್ರೂ ನಮಗೂ ಒಂದು ಯಾವುದಾದ್ರೂ ಒಂದು ಒಳ್ಳೊಳ್ಳೆ ಕಂಟೆಂಟ್ ಸಿಗಲಿ ಅಂತ ಅಂದ್ಬಿಟ್ಟು. ಈ ಸ್ಟೀಲ್ ಗ್ಯಾಸ್ ಸ್ಟವ್ ಬರುತ್ತಲ್ಲ, ಅದ್ರ ಮೇಲೆ ನಾವು ರಂಗೋಲಿ ಇಟ್ಟು ನಾವು ಅಂದರೆ ಪೂಜೆ ಮಾಡೋದಾಗಿರ್ಬೋದು, ಅದು ನೀಟಾಗಿ ಕಾಣೋದಿಲ್ಲ. ಇದಾದರೆ ಚೆನ್ನಾಗಿ ಕಾಣುತ್ತೆ. ಆಲ್ಮೋಸ್ಟು ಕೆಲವೊಂದು ಬ್ಲಾಗ್ಸ್ಗಳು ನೋಡ್ತಾ ಇರ್ಬೋದು, ಎರಡು ಒಲೆ ಗ್ಯಾಸ್ ಸ್ಟವ್ ಅಂದರೆ ಗ್ಲಾಸ್ದಿರುತ್ತೆ, ಅದರ ಮೇಲೆ ರಂಗೋಲಿನ ಇಟ್ಟು ಪೂಜೆ ಮಾಡ್ತಾರಲ್ವ ಗ್ಯಾಸ್ ಸ್ಟವ್ನ, ತುಂಬ ಅಟ್ರಾಕ್ಟಿವಾಗಿ ಕಾಣಿಸ್ತಾ ಇರುತ್ತೆ. ನನಗೂ ಅದು ಇಷ್ಟ ಆಯಿತು. ಸೊ ಹಂಗಾಗಿ ಸುಮ್ಮನೆ ಯಾಕೆ ಇದನ್ನ ಇಡೋದು ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಸರಿ ಆಯಿತು ಅಂತ ಇದನ್ನು ಇಟ್ಬಿಟ್ಟು ಅದನ್ನು ತೆಗೆದಿಟ್ಟಿದ್ದೀನಿ. ಇದನ್ನು ಇಟ್ಟು ಇವಾಗ ನಾನು ಅಡುಗೆ ಕೆಲಸಗಳನ್ನ ಮಾಡ್ಕೊಳ್ಳೋದು. ಇದು ತುಂಬ ಅಂದರೆ ಒಂಥರ ಏನೋ ಒಂಥರ ಎಮೋಷನಲ್ ಆಗಿದೆ. ಅಂದರೆ ಅಲ್ಲಿ ಬ್ಯಾಂಗ್ಳೂರಲ್ಲಿ ಇದ್ದಿದ್ದು ವಾತಾವರಣನೇ ನನಗೆ ಅಂದರೆ ಅನಿಸುತ್ತೆ ನನಗೆ ಅಲ್ಲೇ ಏನೋ ಬೆಂಗಳೂರಲ್ಲೇ ಇದ್ದು ನಾನು ಅಡುಗೆನ ಮಾಡ್ತಾಯಿದ್ದೀನಿ ಅನ್ನೋ ಫೀಲ್ ಬರುತ್ತೆ. ಹಾಗಾಗಿ ನಾನು ಒಂದು ಮಧ್ಯಾಹ್ನದಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹಂಗಾಗಿ ವೀಡಿಯೋಸ್ ಎಲ್ಲನೂ ಮಾಡಿಕೊಂಡೆ. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಬೇಕಾಗಿತ್ತು, ಪಾತ್ರೆ ಎಲ್ಲ ಜಾಸ್ತಿ ಇತ್ತು, ಎಲ್ಲ ಬೆಳಗಿ ನೀಟಾಗಿ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿಕೊಂಡೆ. ಹಾಗೆಯೇ ನೋಡ್ತಾ ಇರ್ಬೋದು, ಪಾತ್ರೆ ಎಲ್ಲನೂ ಕೂಡ ಇವಾಗ ಜೋಡಿಸ್ತಾ ಇದ್ದೀನಿ. ಇದರಲ್ಲಿ ಕೂಗ್ಸಿಟ್ಟಿದ್ದೀನಿ ಬೇಳೆ ಮತ್ತು ಟೊಮೊಟೊ ಇದೆಲ್ಲನೂ ಕುಕ್ಕರಲ್ಲಿ. ಅದಾದ ನಂತರ ಇವಾಗ ಫಸ್ಟು ಪಾತ್ರೆಗಳೆಲ್ಲನೂ ಜೋಡಿಸ್ಬಿಡೋಣ ಅಂತ ಎಲ್ಲ ಅಡುಗೆ ಮನೆ ನೀಟಾಗಿ ಗುಡಿಸ್ಬಿಟ್ಟು ಒರೆಸಿದ್ದೆ ಎಲ್ಲನೂ. ಹಂಗಾಗಿ ಯಾವುದೇ ಒಂದಾಗಲಿ ಈ ಗ್ಯಾಸ್ ಸ್ಟವ್ವು ಹಾಗೆಯೇ ಶೆಲ್ಫ್ ಅಂದರೆ ಕೌಂಟರ್ ಟಾಪ್ ಇದೆಯಲ್ಲ, ಅದ್ರ ಮೇಲೆಲ್ಲನೂ ಗಲೀಜಾಗ್ಬಿಟ್ರೆ ನಿಮ್ಗೆ ಏನು ಅನಿಸುತ್ತೆ, ಆ ವಿಡಿಯೋದಲ್ಲಿ ತುಂಬಾ ಗಲೀಜಿದೆ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡ್ತಾ ಇರ್ತೀರ. ಅಂದರೆ ವಿಡಿಯೋಗೂ ಚೆನ್ನಾಗಿ ಅದು ಕಾಣಿಸಲ್ಲ, ತುಂಬ ಗಲೀಜಾಗಿ ಇಟ್ಕೊಂಡಿದ್ದಾರೇನೋ ಅಡುಗೆ ಮನೆ ಅನ್ನೋ ಥರ ಇರುತ್ತೆ. ಸೊ ಹಂಗಾಗಿ ಅವಾಗವಾಗ ಒಂಚೂರು ಒರೆಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು, ಅಂದರೆ ಪೇಂಟೆಲ್ಲ ಆಯಿಲ್ ಪೇಂಟ್ ಮಾಡಿದ್ನಲ್ವ ಅಡುಗೆ ಮನೆಗೆ, ಅವಾಗ ಏನಾಗಿದೆ ಕೌಂಟರ್ ಟಾಪ್ ಮೇಲೆಲ್ಲ ಬಿದ್ದು ಅದೊಂಥರ ಕರೆ ಕರೆ ಆದಂಗೆ ಆಗಿದೆ. ನೀಟಾಗಿ ಒರೆಸಿದ್ರು ಅದು ಹೋಗೋದಿಲ್ಲ. ಅದೇನಾಗುತ್ತೆ ವಿಡಿಯೋದಲ್ಲಿ ತುಂಬ ಗಲೀಜಾದಂಗೆ ಕಾಣುತ್ತೆ, ಅದಕ್ಕೆ ನಿಮ್ಗೆ ಆ ಥರ ಅನಿಸುತ್ತೆ. ಇನ್ನು ಎಷ್ಟು ಎರಡು ಟಬ್ ಆಗೋಷ್ಟು ಪಾತ್ರೆಗಳನ್ನು ಇತ್ತು, ಎಲ್ಲನೂ ಕೂಡ ಬೆಳ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇನ್ನು ಬಟ್ಟೆಗಳೆಲ್ಲನೂ ಕೂಡ ಎತ್ಕೊಳ್ಳೋದಿದೆ, ಒಣಗಾಕಿದೆ ಬಟ್ಟೆಗಳೆಲ್ಲನೂ, ಅದನ್ನು ಕೂಡ ಎತ್ಕೊಂಡು ಆಮೇಲೆ ನೈಟು ಮಡಚಿಡಬೇಕು ಫ್ರೆಂಡ್ಸ್.
ಹಾಗೆಯೇ ಪ್ಲೀಸ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಾದರೂ ವೀಡಿಯೋ ನೋಡ್ತಾ ಇದ್ದು ಕೆಲವು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಹಂಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಹಾಗೆಯೇ ನೋಡ್ತಾ ಇರ್ಬೋದು, ಇಲ್ಲೊಂದು ಸ್ಟ್ಯಾಂಡ್ ಇಟ್ಟಿದ್ದೀನಿ ಫ್ರೆಂಡ್ಸ್. ಇದು ಬಂದು ನೀಟಾಗಿ ತೊಳೆದು ಅಲ್ಲಿಗೆ ಒಂದು ಮಳೆ ಇತ್ತು, ಎರಡು ಮಳೆ, ಅಲ್ಲಿಗೆ ನಾನು ದಾರ ಎಲ್ಲ ನೀಟಾಗಿ ಕಟ್ಟಿಬಿಟ್ಟು ಅಲ್ಲಿ ಬರೀ ನೀರು ಗ್ಲಾಸು, ಕಾಫಿ ಗ್ಲಾಸು ಮತ್ತು ಬಾಕ್ಸ್ಗಳೆಲ್ಲನೂ ಕೂಡ ಇಡೋಣ ಅಂತ ಅಂದ್ಬಿಟ್ಟು ಈ ರೀತಿ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ನನಗಂತೂ ಈ ಥರ ಸೆಟ್ ಮಾಡಿದ್ದು ತುಂಬಾ ಇಷ್ಟ ಆಯಿತು ನನಗೆ. ಯಾಕಂತ ಅಂದರೆ ಬೇಗ ಕೈಗೆಲ್ಲ ಸಿಗುತ್ತಲ್ವ, ನೀರು ಕುಡಿಯೋದಕ್ಕಾಗಿರ್ಬೋದು, ಕಾಫಿ ಕುಡಿಯೋದಕ್ಕಾಗಿರ್ಬೋದು ಗ್ಲಾಸು. ಮತ್ತು ಪಾತ್ರೆ ಸ್ಟ್ಯಾಂಡಲ್ಲಿ ಹೆವಿ ಪಾತ್ರೆಗಳಾಗ್ಬಿಟ್ಟು ಹಂಗಾಗಿ ಗ್ಲಾಸ್ಗಳು ಒಂದು ತಗೊಳಕ್ಕೆ ಹೋದರೆ ಇನ್ನೊಂದು ಬಿದ್ದೋಗೋದು ಅಂತ ಅಂದ್ಬಿಟ್ಟು ಈ ರೀತಿ ಜೋಡಿಸಿದ್ದೀನಿ. ಇವಾಗ ಆದರೂ ಕೂಡ ಎಷ್ಟು ಪಾತ್ರೆಗಳು ಅಂತ ಅಂದರೆ ಸಾಕಾಗಲ್ಲ ಫ್ರೆಂಡ್ಸ್. ಬಟ್ಟೆ ಅಂದರೆ ಬಟ್ಟೆಗಳಿದ್ದಂಗೆ ಪಾತ್ರೆಗಳು, ಮನೇಲಿ ಬಟ್ಟೆ ಪಾತ್ರೆ ಇದ್ದಷ್ಟು ಜಾಸ್ತಿ ಇದ್ದಷ್ಟು ಕೆಲಸಗಳಂತೂ ಹೆವಿ ಆಗಿರ್ತವೆ. ಆದಷ್ಟು ಸ್ವಲ್ಪ ಸ್ವಲ್ಪನೇ ಮಾಡ್ಕೋಬೇಕು, ಇಲ್ಲ ಅಂತಂದರೆ ಸರೋಗಲ್ಲ, ಕೆಲಸ ಇನ್ನೂ ಕೂಡ ಹೆವಿ ಆದಂಗೆ ಆಗುತ್ತೆ. ನಾನು ಹಂಗೇನೆ ಎಷ್ಟೋ ಪಾತ್ರೆಗಳು ಎತ್ತಿಕ್ಕಿದ್ದೀನಿ, ಆದರೂ ಕೂಡ ಇರೋ ಪಾತ್ರೆಗಳೇ ಇನ್ನೂ ಜಾಸ್ತಿ ಜಾಸ್ತಿ ಅನ್ನಂಗೆ ಕಾಣಿಸ್ತಾ ಇರ್ತವೆ. ಮಕ್ಕಳಿರೋ ಮನೆಯಲ್ಲಂತೂ ಕೇಳ್ಕೋಬೇಕಾ, ನೀರು ಕುಡಿದ್ರೆ ಆ ಗ್ಲಾಸ್ ತಗೊಂಡೋಗಿ ತೊಳೆಯೋದಿಕ್ಕೆ ಹಾಕೋದು, ಆ ಥರ ಮಾಡ್ತಾವೆ ಹುಡುಗರು. ಆಮೇಲೆ ತೊಳೆದಿರೋ ಪಾತ್ರೆ ಒಳಕ್ಕೇ ಹಾಲು ಗೀಲು ಏನಾದರೂ ಕೊಟ್ಟರೆ ಅದನ್ನು ತಗೊಂಬಂದು ತೊಳೆದಿರೋ ಪಾತ್ರೆ ಒಳಕ್ಕೆ ಹಾಕೋದು ಫ್ರೆಂಡ್ಸ್. ಹಾಗೆಯೇ ಇತ್ತೀಚೆಗೆ ತುಂಬ ವೀಡಿಯೋಸ್ ಬಿಡ್ತಾ ಇದ್ದೀನಲ್ವ, ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ ಅಂತ ಅಂದ್ಬಿಟ್ಟು ನನಗೆ ತಿಳಿಸಿ. ಯಾವುದಾದ್ರೂ ಒಂದರಲ್ಲಿ ಕಮೆಂಟ್ಸ್ ಆನ್ ಮಾಡ್ತೀನಿ. ಸ್ವಲ್ಪ ದಿವಸ ನಾನು ಕಮೆಂಟ್ಸ್ನ ಎಲ್ಲನೂ ಆಫ್ ಮಾಡ್ತೀನಿ. ಕಾರಣ ಏನಂತ ಅಂದರೆ ಏನಿಲ್ಲ ಫ್ರೆಂಡ್ಸ್, ಈಗ 1-1.5 ತಿಂಗಳಾಗಿತ್ತಲ್ವ ವೀಡಿಯೋಸ್ ಎಲ್ಲ ನಾನು ಅಪ್ಲೋಡ್ ಮಾಡಿ. ಸೊ ಹಂಗಾಗಿ ಅಂದರೆ ಬೇರೆ ಥರ ಒಪಿನಿಯನ್ ಬರುತ್ತೆ. ನಾನು ಹೇಳೋದಿಕ್ಕೂ ಅವರು ಅರ್ಥ ಮಾಡ್ಕೊಳ್ಳೋದಿಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಅದಾದಮೇಲೆ ಅವ್ರಿಗೆ ಬೇಕಾಗಿದ್ದ ಅಂದರೆ ಥಿಂಕಲ್ಲಿ ಬೇರೆ ಥರ ಕಮೆಂಟ್ಸನ್ನು ಹಾಕ್ತಾರೆ. ಆ ಕಮೆಂಟ್ಸ್ನ ಕೆಲವಷ್ಟು ಜನ ನೋಡಿ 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 ಅದಕ್ಕೆ ಒಂದಷ್ಟು ಸೇರಿಸಿ ಉಪ್ಪು ಖಾರ ಮಸಾಲೆ ಎಲ್ಲನೂ ಅದಕ್ಕೆ ಇನ್ನೊಂದಷ್ಟು ಸೇರಿಸಿ ಇನ್ನೊಬ್ರಿಗೆ ಹೇಳೋದು, ಈ ಥರ ಎಲ್ಲ ಮಾಡ್ತಾರೆ. ಸೊ ಹಾಗಾಗಿ ಸ್ವಲ್ಪ ದಿನ ಮಟ್ಟಿಗೆ ಕಮೆಂಟ್ಸನ್ನು ಆಫ್ ಮಾಡಿರ್ತೀನಿ. ಅದಾದ ನಂತರ ನಾನು ಆನ್ ಮಾಡ್ತೀನಿ, ಓಕೆನಾ? ಅಂದರೆ ಕೆಲಸಗಳು ಆಗಬೇಕು, ಅಂದರೆ ವೀಡಿಯೋಸ್ ಎಲ್ಲ ನಾನು ನಿಮಗೆ ಎಲ್ಲನೂ ಕೂಡ ನನ್ನ ಲೈಫ್ ಬಗ್ಗೆ ತಿಳಿಯೋ ಥರ ನಾನು ಹಾಕಬೇಕು, daily routine vlogs. ಅದಾದ ನಂತರ ಚೆನ್ನಾಗಿ ವ್ಯೂಸ್ ಎಲ್ಲ ಆ್ಯಡ್ ಹಾಕ್ದಂಗೆ, ಅಂದರೆ ಮುಂಚಿನ ಥರ ಬ್ಯಾಕ್ ಟು ರೊಟೀನ್ ಅನ್ನೋ ಥರ ಬಂದಮೇಲೆ ಜನ ನನ್ನ ಇಷ್ಟಪಡ್ತಾ ಇದ್ದಾರೆ ಇನ್ನೂ ಕೂಡ ಅನ್ನೋ ನನಗೊಂದು ಭಾವನೆ ಬಂದಮೇಲೆ ಕಮೆಂಟ್ಸನ್ನು ಆನ್ ಮಾಡ್ತೀನಿ.
ಇವಾಗ ಇನ್ನೊಂದು ಸಲ ನೀರೆಲ್ಲ ಚೆಲ್ಲಿತ್ತಲ್ಲ ಗ್ಯಾಸ್ ಸ್ಟವ್ ಮೇಲೆ ಒರೆಸ್ಕೊಂಬಿಟ್ಟು ಇವಾಗ ಒಂದು ಪುಟ್ಟದಾದ ಚಿಕ್ಕದಾದ ಒಂದು ರಂಗೋಲಿ ಇಟ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಹೂವಿಟ್ಟು ಪೂಜೆ ಮಾಡ್ಕೊತೀನಿ. ಅಂದರೆ ಸಾರಿ, ಪೂಜೆ ಎಲ್ಲ ನಮಸ್ಕಾರ ಮಾಡ್ಕೊಳ್ತೀನಿ. ಫಸ್ಟ್ ಟೈಮ್ ಅಲ್ವಾ ಇಟ್ಟಿರೋದು ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದಮೇಲೆ. ಹಾಗೆಯೇ ಬಟ್ಟೆಗಳು ಅಷ್ಟೇ ನೋಡಿದ್ರಲ್ಲ, ಸ್ವಲ್ಪ ಸಾಂಬಾರು ಗಿಂಬಾರೆಲ್ಲ ಮಾಡಿಟ್ಬಿಟ್ಟು ಅದಾದಮೇಲೆ ಬಟ್ಟೆಗಳು ಎತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ರೀತಿ ಪ್ಲ್ಯಾನ್ ಮಾಡಿಕೊಂಡೆ. ನನಗಂತೂ ಇತ್ತೀಚೆಗೆ ಒಂದಲ್ಲ ಒಂದು ರಂಗೋಲಿ ಬಿಡಿಸ್ಬೇಕಂತ ಭಾರಿ ಆಸೆ. ಮನೆ ಮುಂದೆ ಕೆಲಸಗಳು ಅಂದರೆ ಸಾಕಾಗಲ್ಲ ಫ್ರೆಂಡ್ಸ್ ಟೈಮಿಂಗು. ಏನಾಗುತ್ತೆ ಅಂತಂದರೆ ಜರ್ನಿ ಮಾಡಿ ನಾವು ಕೆಲಸ ಮಾಡ್ಕೊಂಡು ಬರ್ತೀವಲ್ವ, ಹಂಗಾಗಿ ನಮಗೇನು ಅನಿಸುತ್ತೆ, ಬಾಡಿ ಸ್ಟ್ರೈನ್ ಆದಂಗೆ ಆಗಿಬಿಡುತ್ತೆ, ಮನೇಲೂ ಮಾಡೋಕ್ಕಾಗಲ್ಲ ಆವಾಗ. ಅದಕ್ಕೆ ಯಾವುದೋ ಒಂದು ರಂಗೋಲಿ ಬಿಡಿಸಿದ್ರೆ ಆಯಿತು ಅನ್ನೋ ಥರ ಇರುತ್ತೆ. ಇವಾಗ ವಾರ ಒಪ್ಪತ್ತು ಈ ಥರ ಬಂದಾಗ ಸ್ವಲ್ಪ ದೊಡ್ಡ ರಂಗೋಲಿನ ಬಿಡಿಸ್ತೀನಿ. ಒಂದು ಸತಿ ಬಿಡಿಸಿದ ರಂಗೋಲಿನ ಇನ್ನೊಂದು ಸತಿ ಏನು ಬಿಡ್ಸೋಕೆ ಹೋಗಲ್ಲ, ಹೊಸ ಹೊಸದು ಹೊಸ ಹೊಸದು ಕಲ್ತ್ಕೊತಾ ಇರ್ತೀನಿ ನೋಡಿ. ಹಾಗಾಗಿ ಆಮೇಲೆ ನೋಡಿನೂ ಕಲ್ತ್ಕೊತೀನಿ. ಅದಾದ ನಂತರ ನನಗೆ ಬಂದಂತಹ ಕೆಲವೊಂದು ಡಿಸೈನ್ನ ನಾನೇ ಕುತ್ಕೊಂಡು ಫ್ರೀ ಆದ ಟೈಮಲ್ಲಿ ಹಾಗೇ ಬರಿತಾ ಇರ್ತೀನಿ. ಆವಾಗ ನನಗೆ ಏನಾಗುತ್ತೆ, ತುಂಬ ಒಂಥರ ಖುಷಿಯಾದಂಗೆ ಆಗುತ್ತೆ, ಈ ಥರ ಡಿಸೈನ್ ನಾನು ಕೂಡ ಓನಾಗಿ ಮಾಡ್ಬೋದಲ್ಲ ಅಂತ ಅಂದ್ಬಿಟ್ಟು. ಅಂದ್ರೇ ಅಂದರೆ ಬಸ್ಸಲ್ಲಿ ಕುತ್ಕೊಂಡಿದ್ದಾಗ ಸುಮ್ಮನೆ ಏನಾಗುತ್ತೆ, ಮೊಬೈಲ್ ನೋಡ್ತಾ ನೋಡ್ತಾ ಬೇಜಾರಾದಾಗ ನಾನೇನು ಮಾಡ್ತೀನಿ, ಸುಮ್ಮನೆ ಒಂದು ಬುಕ್ಸ್ ಇಟ್ಕೊಂಡು ಆ ರೀತಿ ಬರಿಬೋದು ಈ ರೀತಿ ಬರಿಬೋದು ಅಂತ ಅಂದ್ಬಿಟ್ಟು ನಾನೇ ಸುಮ್ಮನೆ ಒಂದು ಸ್ಕೆಚ್ ಹಾಕ್ತಾ ಇರ್ತೀನಿ. ಆವಾಗ ಏನಾಗುತ್ತೆ, ಡೈರೆಕ್ಟಾಗಿ ಒಂದು ಸಣ್ಣದು ಐಡಿಯಾ ಬಂದ ತಕ್ಷಣವೇ ದೊಡ್ಡದು ರಂಗೋಲಿ ಬಿಡಿಸೋದನ್ನ ಅನ್ನೋ ಥರ ಫೀಲ್ ಆಗುತ್ತೆ ಈ ರೀತಿ. ಹಾಗೆಯೇ ಒಂದು ಸಾಂಬಾರನ್ನ ಕೂಡ ಪ್ರಿಪೇರ್ ಮಾಡಿಕೊಂಡೆ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಸಿಂಪಲ್ಲು. ಬೇಳೆ ಟೊಮೊಟೊ ನಾವು ಏನಾದ್ರೂ ಅಂದರೆ ಬೇಯಿಸ್ಕೊಂಡು ಇಟ್ಕೊಂಡು ಫ್ರಿಜ್ಜೊಳಗೆ ಇಟ್ಕೊಂಡಿದ್ದಿದ್ರೆ ಅದನ್ನು ಯಾವಾಗ ಬೇಕಾದ್ರೂ ನಾವು ಸಾಂಬಾರನ್ನ ಮಾಡ್ಕೋಬೋದು ಅರ್ಜೆಂಟಿಗೆ. ಅಂದರೆ 2 ದಿನದ ಮಟ್ಟಿಗೆ ಅಷ್ಟೇ, 2 ದಿನ ನಾವು ಫ್ರಿಜ್ಜಲ್ಲಿ ಇಟ್ಟು ನಾವು ಯೂಸ್ ಮಾಡ್ಕೋಬೋದು. ಅದಾದ ನಂತರ ಯೂಸ್ ಮಾಡಿದ್ರೆ ಚೆನ್ನಾಗಿರಲ್ಲ. ತುಂಬ ಸಿಂಪಲ್ಲು, ಒಂಥರ ಟೊಮೊಟೊ ರಸಮ್ ಅಂತ ಹೇಳ್ತಾರಲ್ಲ, ಇದೇ ರೀತಿ ಟೊಮೊಟೊ ಬೇಳೆ ರಸಮ್ಮು ತುಂಬ ಚೆನ್ನಾಗಿರುತ್ತೆ, ಕ್ವಿಕ್ಕಾಗಿ ಆಗುತ್ತೆ. ಈಗ ಬಟ್ಟೆಗಳೆಲ್ಲನೂ ಕೂಡ ಎತ್ಕೊತಾ ಇದ್ದೀನಿ. ಇವಾಗ ನಾನು ಮನೆ ಮುಂದೆ ಈ ಬಟ್ಟೆಗಳು ಕಟ್ಟಿ ಅಂದರೆ ದಾರ ಕಟ್ಟಿದ್ದೀನಲ್ವ, ತುಂಬ ಯೂಸ್ಫುಲ್ ಅನಿಸುತ್ತೆ ಈ ಇದನ್ನು ಕಟ್ಟಿರೋದು ನನಗೆ. ಅಂದರೆ ನಾನೇ ಕಟ್ಟಿದ್ದು. ಹೆಂಗೆ ಅಂತ ಅಂದರೆ ಮನೆ ಮುಂದೆ ಈ ರೀತಿ ಇದ್ದರೆ ಎಲ್ಲೆಲ್ಲೋ ಒಣಗಾಕೋದನ್ನ ಇಲ್ಲೇ ಒಣಗಾಕೋಣ, ಹೆಂಗಿದ್ರೂ ಜಾಗ ಇದೆ ಅಂತ ಅಂದ್ಬಿಟ್ಟು ಹಿಂದೆ ಕೊಟ್ಟಿಗೆ ಮನೇಲಿ ಕಟ್ಟಿದ್ದ ದಾರ ತೊಗೊಂಬಂದು ಇಲ್ಲಿ ಕಟ್ಟಿದ್ನಲ್ಲ, ಹಂಗಾಗಿ ಮಕ್ಕಳು ಬಟ್ಟೆ ಆಗಿರ್ಬೋದು ಅಥವಾ ನಾವು ಸ್ನಾನ ಮಾಡಿದಾಗ ಬಟ್ಟೆ ಅಂದರೆ ಟವಲೆಲ್ಲ ಒರೆಸ್ಕೊಳ್ತೀವಲ್ವ, ಆ ಟವಲ್ನ ಆರಾಕಬೇಕು ಅಂದಾಗ ಅದು ತೊಗೊಂಡೋಗಿ ಅಲ್ಲಿ ಹಾಕೋದಾಗಿರ್ಬೋದು, ಅಥವಾ ಅರ್ಜೆಂಟಿಗೆ ಯೂನಿಫಾರ್ಮ್ ತೊಳೆದಾಕೋದು, ಸಾಕ್ಸ್ಗಳು, ಶೂ ಸಾಕ್ಸ್ಗಳೆಲ್ಲನೂ, ಕರ್ಚೀಫು ಈ ರೀತಿ ಎಲ್ಲ ಅಲ್ಲೇ ಹಾಕ್ಬಿಡ್ಬೋದು. ಬೇಗ ಬಿಸಿಲು ಅದು ಹೆಂಗಾಗುತ್ತೆ ಅಂದರೆ ಮಧ್ಯಾಹ್ನದ ಬಿಸಿಲು 12 ಗಂಟೆ ಬಿಸಿಲು ಅಂತ ಹೇಳ್ತೀವಲ್ಲ, ಅಲ್ಲಿಗೆ ಚೆನ್ನಾಗಿ ಹೊಡೆಯುತ್ತೆ, ಬೇಗ ಆರ್ಕೊತವೆ ಬಟ್ಟೆಗಳೆಲ್ಲನೂ. ಅಥವಾ ಮ್ಯಾಟ್ಗಳು, ಚಾಪೆಗಳಾಗಿರ್ಬೋದು, ಅದನ್ನೆಲ್ಲನೂ ಕೂಡ ಅಲ್ಲಿ ಹಾಕ್ಬೋದು. ಚೆನ್ನಾಗಿದೆ ನಾನು ಐಡಿಯಾ ಯೂಸ್ ಮಾಡಿದ್ದು.
ಬಟ್ಟೆಗಳು ಹೆವಿ ಇತ್ತಲ್ವ, ಎಲ್ಲನೂ ಕೂಡ ಸೂರು ಕೆಳಗಡೆ ಕೂಡ ಜಾಸ್ತಿ ಹಾಕಿದ್ದೆ. ಅದಾದ ನಂತರ ನಮ್ಮ ದೊಡ್ಡವನ ಕೈಲಿ ಹಾಲು ತೊಗೊಂಬರೋಗು ಡೈರಿಗೆ ಹೋಗಿ ಅಂತ ಹೇಳಿದ್ದೆ, ಹಂಗಾಗಿ ತೊಗೊಂಬಂದಿದ್ದ. ಅದಕ್ಕಿಂತ ಮುಂಚೆ ನಿನ್ನೆ ಆಫೀಸಿಂದ ಬರಬೇಕಾದ್ರೆ ಏನಾಗಿತ್ತು, ನಂದಿನಿ ಇದು ಹಾಲಿತ್ತು. ಅಂದರೆ ಇದು ಬಂದು ಕಾಲು ಲೀಟ್ರು 15 ರೂಪಾಯಿ. ಸೊ ಹಾಗಾಗಿ ಇದು ಸ್ವಲ್ಪ ಇತ್ತು, ಇದನ್ನೇ ಫಸ್ಟ್ ಯೂಸ್ ಮಾಡ್ಕೊಳ್ಳೋಣ, ಅದಾದ ನಂತರ ಬೇಕಾದ್ರೆ ಆ ಹಾಲನ್ನ ಯೂಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸದ್ಯಕ್ಕೆ ಇವಾಗ ಕಾಫಿ ಮಾಡಿದ್ದೆ. ಹಾಗೆಯೇ ಅವನಿಗೆ ಒಂದು ಫ್ರೆಂಡ್ಸ್ ಅದು ಸ್ಟೂಲ್ದು ರೀಡಿಂಗ್ ಸ್ಟೂಲ್ ಅಂತ ಬರುತ್ತಲ್ಲ, ಅದೊಂದು ತಂದು ಕೊಡ್ಬೇಕು ಅವನಿಗೆ. ಬಟ್ ಅದಕ್ಕೆ ಅವನೇನು ಮಾಡ್ದ, ನಾನೇನು ಮಾಡಿದೆ, ಸ್ಟೂಲ್ ಇತ್ತಲ್ಲ ಅದನ್ನೇ ಚಿಕ್ಕ ಸ್ಟೂಲ್ ಕೂತ್ಕೊಳ್ಳೋದು, ಅದನ್ನು ಅದ್ರ ಮೇಲೆ ಬರಿ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಕೊಟ್ಟಿದ್ದೀನಿ. ಹಂಗಾಗಿ ಬರೀತಾವನೆ, ನನಗೊಂದು ತಗೊಬಂದು ಕೊಡಮ್ಮ ಅಂತ ಹೇಳ್ತಿದ್ದ. ಹ್ಞೂ ಸರಿ ತಂದು ಕೊಡ್ತೀವಿ, ಸದ್ಯಕ್ಕೆ ಇವಾಗ ಇದರಲ್ಲಿ ಬರಿ ಅಂತ ಹೇಳ್ಬಿಟ್ಟು ಬರೆಸ್ತಾ ಇದ್ದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye, take care.